ಜಿಲ್ಲೆಯಲ್ಲಿ ಮೈಕ್ರೋ ಫೈನಾನ್ಸ್ ಅಂತ ಏನು ಇದ್ದಾವೆ, ಇವರ ದಾಳಿಯಿಂದ ಇವರುಗಳ ದಾಳಿಯಿಂದ ನೂರಾರು, ನನ್ನ ಅಂಕಿಅಂಶ ಪ್ರಕಾರ ನೂರಿಪ್ಪತ್ತೈದು ಜನ, ನೂರಿಪ್ಪತ್ತಾರು ಜನ ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಈ ಜಿಲ್ಲೆ ಒಳಗೆ. ಅದನ್ನು ನಂದೇ ಆದ ಒಂದು ಸಮೀಕ್ಷೆ ನಾನು ಮಾಡಿದ್ದೀವಿ. ಎಲ್ಲೆಲ್ಲಿ ಯಾವ ಮಹಿಳೆಯರು ಸಾಯ್ತಾರೆ ಅಲ್ಲಿ ಅಲ್ಲೇ ಆ ತಾಲೂಕಿನೆಲ್ಲ ಪದಾಧಿಕಾರಿಗಳಿಂದ ಅವ್ರು ಯಾರು, ಅವ್ರೇನು, ಅವ್ರು ಯಾಕೆ ಸತ್ತರು ಅಂತ ಮಾಹಿತಿಯನ್ನು ಸಂಗ್ರಹಿಸಿದ್ರಿಂದ ಹಾಗಾಗಿ ನೂರ ಇಪ್ಪತ್ತಾರು ಜನ ಮಹಿಳೆಯರು ಸತ್ತಿದ್ದಾರೆ, ಸಾವಿರಾರು ಜನ ಊರು ಬಿಟ್ಟು ಹೋಗಿದ್ದಾರೆ. ಈ ಮೈಕ್ರೋ ಫೈನಾನ್ಸ್ ದಂಧೆಯಿಂದ, ದೌರ್ಜನ್ಯ, ದಬ್ಬಾಳಿಕೆಯಿಂದ ಮನನೊಂದು ಬದುಕಕ್ಕಾಗ್ದೇ ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸಾವಿರಾರು ಜನ ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಇನ್ನೂ ಬರೋಕ್ಕಾಗ್ತಾನೆ ಇಲ್ಲ ಅವರು. ಹಾಗಾಗಿ ಇವರ ಸಂಕಷ್ಟ ಸಮಸ್ಯೆಗಳನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮನಗಾಣ್ತು. ಇಡೀ ನಾಡಿನಲ್ಲಿ, ಇಡೀ ಜಿಲ್ಲೆಯಲ್ಲಿ ಮಹಿಳೆಯರ ಮಾನ ಪ್ರಾಣ ಹರಣ ಆಗ್ತಾೈತೆ ಅಂತ ದಲಿತ ಸಂಘರ್ಷ ಸಮಿತಿಗೆ ಮನವರಿಕೆ ಆಯಿತು. ಮನವರಿಕೆ ಆದಮೇಲೆ ನಾವು ಹೀಗೆ ದಲಿತ ಸಂಘರ್ಷ ಸಮಿತಿ ಒಂದು ಸಭೆಯೊಳಗೆ ಇದೊಂದು ಚರ್ಚೆ ಆಯಿತು. ಈ ಥರ ನಾಡಿನಲ್ಲಿ ಹಿಂಗೆ ಆಗ್ತಾಯಿದೆ, ಹೆಣ್ಮಕ್ಳ ಮಾನ ಪ್ರಾಣ ಹರಣ ಆಗ್ತೈತೆ, ಅವರ ಮಾನ ಪ್ರಾಣ ರಕ್ಷಣೆ ಮಾಡಬೇಕಾಗುತ್ತೆ, ಅದಕ್ಕೆ ನಾವೇನಾದ್ರು ಒಂದು ತೀರ್ಮಾನ ತಗೊಂಡು ಅದಕ್ಕೆ ಸಮರ್ಥವಾಗಿ ಇದನ್ನು ನಿಭಾಯಿಸ್ತಾ ಹೋದರೆ ಇಡೀ ಜಿಲ್ಲೆನೇ ಸಂಕಷ್ಟಕ್ಕೊಳಗಾಗುತ್ತೆ ಅಂತ ದಲಿತ ಸಂಘರ್ಷ ಸಮಿತಿ ತುಮಕೂರು ಜಿಲ್ಲಾ ಶಾಖೆ ಎಲ್ಲ ತಾಲೂಕು ಸಮಿತಿಯವರು ಸಭೆ ಸೇರಿ ಇದಕ್ಕೊಂದು ಪ್ರತಿರೋಧವನ್ನು ಒಡ್ಡಬೇಕು, ಹೋರಾಟವನ್ನು ಹಮ್ಮಿಕೋಬೇಕು, ಮಹಿಳೆಯರ ಮಾನಪ್ರಾಣ ರಕ್ಷಣೆ ಮಾಡಬೇಕು ಅನ್ನೋಂಥ ಒಂದು ನಮ್ಮ ಆಲೋಚನೆ ಪ್ರಕಾರ ತಿಪಟೂರು ತಾಲೂಕಿನಲ್ಲಿ ಅದಕ್ಕೆ ಮುಂಚಿತವಾಗಿ ಹರಳುಗುಪ್ಪೆಯೊಳಗೆ ಹರಳುಗುಪ್ಪೆಯೊಳಗೆ ಹೆಣ್ಣು ಮಕ್ಕಳು ಆತ್ಮಹತ್ಯೆ ಮಾಡ್ಕೊಂಡ್ರು. ಒಬ್ಬ ರೈಲ್ಗೆ ಹೋಗಿ ತಲೆ ಕೊಟ್ಟ, ಮತ್ತೊಬ್ಬ ಬೇರೆ ಕಡೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ. ಇಂಥವು ನಮ್ಮ ಕಿವಿಗಳಿಗೆ ಬ ಕೇಳ ಕೇಳ್ತಾ ಇತ್ತು. ಅಲ್ಲೇ ಮಹಿಳೆಯರು ಬಂದು ನಮಗೊಂದು ಸಾರಿ ತಿಪ್ಪನಹಳ್ಳಿ ಲೈಬ್ರರಿ ಮೀಟಿಂಗ್ ಕರೆದಾಗ ಇದನ್ನು ಅಹವಾಲು ಹೇಳಿಕೊಂಡಿದ್ರು. ಆವಾಗ ಇದನ್ನೇ ಬೇಸ್ ಮಾಡ್ಕೊಂಡು ನಾವು ಜಿಲ್ಲೆ ಒಳಗೆ ಮಾತಾಡಿ ಇದು ಏನಾದ್ರು ಮಾಡಿ ಇವರು ಮಾನಪ್ರಾಣ ರಕ್ಷಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಒಂದು ತೀರ್ಮಾನ ಮಾಡ್ಕೊಂಡ್ವಿ. ಅವತ್ತು ಇದನ್ನು ಮೈಕ್ರೋ ಫೈನಾನ್ಸ್ ದೌರ್ಜನ್ಯ ದಬ್ಬಾಳಿಕೆಯನ್ನು ಮಟ್ಟ ಹಾಕಬೇಕು, ಇಲ್ಲದೆ ಅವ್ರ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಒಂದು ರಾಜ್ಯ ತಾಲೂಕು ಮಟ್ಟದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡುವುದರ ಮುಖಾಂತರ ಅದನ್ನು ಖಂಡಿಸಬೇಕು, ಅವ್ರ ಮೇಲೆ ಕಾನೂನು ಕ್ರಮಕ್ಕೆ ಆಗ್ರಹ ಪಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಒಂದು ಸ ಒಂದು ತೀರ್ಮಾನ ಮಾಡಿ ತಿಪಟೂರಿನಲ್ಲಿ, ನಿಮಗೆಲ್ಲ ಗೊತ್ತಿರೋಂಗೆ ತಿಪಟೂರಿನಲ್ಲಿ ತಿಪಟೂರು, ತುರುವೇಕೆರೆ, ಚಿಕ್ಕನಹಳ್ಳಿಯಿಂದ ಎಲ್ಲ ಕಾರ್ಯಕರ್ತರಿಗೆಲ್ಲ ಮಾಹಿತಿ ಕೊಟ್ಟು ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ವಿ. ಬೃಹತ್ ಮಹಿಳಾ ಮಕ್ಕಳಿಂದ ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ವಿ. ಆ ಪ್ರತಿಭಟನೆಯಲ್ಲಿ ಸುಮಾರು ಸಾವಿರದ ಮೇಲ್ಪಟ್ಟು ಜನ ಬಂದರು ತಿಪಟೂರು ತಾಲೂಕಿನಲ್ಲಿ. ಅವತ್ತು ಕಮಿಷನರ್ಗೆ ಒಂದು ಮನವಿಯನ್ನು ಕೊಟ್ವಿ. ಈ ಥರ ದೌರ್ಜನ್ಯ ನಡೀತಿದೆ, ದಬ್ಬಾಳಿಕೆ ನಡೀತಿದೆ, ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ಸುಮ್ಕಿದ್ದೀರಾ, ಇದಕ್ಕೆ ನೀವು ವಿಫಲತೆಯಿಂದ ಇದು ಎಲ್ಲ ಇಷ್ಟೆಲ್ಲ ಆಗ್ತಾ ಇದೆ. ಅದರಿಂದ ಈ ಕೂಡಲೇ ಈ ಕೂಡಲೇ ಅವ್ರಿಗೇನು ಮೈಕ್ರೋ ಫೈನಾನ್ಸಿಗೆ ಪರವಾನಗಿ ಕೊಟ್ಟಿದೆ, ಆ ಪರವಾನಗಿ ರದ್ದು ಮಾಡಬೇಕು, ಅವ್ರ ಲೈಸೆನ್ಸ್ ರದ್ದು ಮಾಡಬೇಕು. ಸತ್ತಂತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೈಕ್ರೋ ಫೈನಾನ್ಸ್ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತವ್ರ ಮೇಲೆ ಪ್ರಕರಣಗಳು ದಾಖಲಿಸಬೇಕು ಅಂತ ಒತ್ತಾಯ ಮಾಡಿ ಡಿಮ್ಯಾಂಡ್ ಮಾಡಿ ಆ ಪ್ರತಿಭಟನೆ ಮಾಡಿ ಎ ಸಿ ಕಚೇರಿ ಮುಂದೆ ಧರಣಿ ಮಾಡಿದ್ವಿ. ಆ ಧರಣಿಯ ಮಾಡಿದ ಮೇಲೆ ನಾವು ಹಳೆ ಉಪಾಯ ಇರ್ಬೋದು, ಈ ಜಿಲ್ಲೆಯಲ್ಲಿ ಯಾರೇ ಆಗಿರ್ಬೋದು, ಸುಮಾರು ಪ್ರಕರಣಗಳು ದಾಖಲಾದವು. ಎಲ್ಲಿ ದೌರ್ಜನ್ಯ ಮಾಡ್ತಾರೆ, ಎಲ್ಲಿ ದಬ್ಬಾಳಿಕೆ ಅವೆಲ್ಲ ಇವರು ದೂರು ಕೊಟ್ಟ ಮೇರೆಗೆ ದಾಖಲಾದವು. ಆ ದಾಖಲಾಯಿತು. ಅಷ್ಟಕ್ಕೆ ಒಂದು ಒಂದು ಅವೇರ್ನೆಸ್ ಪ್ರಾರಂಭ ಆಯಿತು. ಎಲ್ಲ ಹೆಣ್ಮಕ್ಳಲ್ಲಿ ಒಂದು ಅವೇರ್ನೆಸ್ ಪ್ರಾರಂಭ ಆಯಿತು. ಎಲ್ಲ ಹೆಣ್ಮಕ್ಳು, ಸಾವಿರಾರು ಜನ ಹೆಣ್ಮಕ್ಳು ಫೋನ್ ಮಾಡೋಕ್ಕೆ ಶುರುವಾದರು. ನಮ್ಮೂರಾಗ ಹಿಂಗೆ ಮಾಡ್ತಾರೆ, ನಮ್ಮೂರಾಗ ಹಿಂಗೆ ಆಗ್ತೈತೆ, ಅವ್ರು ಬೆಳಗ್ಗೆನೆ ಬಂದರು, ಹಿಂಗೆ ಬಂದರು, ನಮ್ಗೆ ಹಿಂಗೆ ಮಾತಾಡ್ತಾರೆ, ಬೈತಾರೆ ಅಂತ ಏನೆಲ್ಲ ಮಾತಾಡಿದ್ರು, ಹೇಳ್ತಾಯಿದ್ರು. ಮತ್ತೊಂದು ಕಾರ್ಯಕ್ರಮನ ಎರಡನೇ ಹಂತದಲ್ಲಿ ಹೋರಾಟನ ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿ ಮತ್ತೊಂದು ಪ್ರತಿಭಟನೆ ರ್ಯಾಲಿನ ಮಾಡಿದ್ವಿ. ಅಲ್ಲೂ ಸಾವಿರಾರು ಜನ ಸೇರಿ ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ವಿ. ರಾಜ್ಯ ನಾಯಕರು ಮಾವಳ್ಳಿ ಶಂಕರ್ ಸಹಿತ ಬಂದರು, ಇನ್ನೂ ಅನೇಕ ಅನೇಕ ಸೀನಿಯರ್ ಲೀಡರ್ಸ್ ಎಲ್ಲ ಬಂದರು. ಅದು ಪ್ರತಿಭಟನೆ ಮಾಡಿದ ಮುಖಾಂತರ ರಾ ಈ ದೇಶದ ಈ ನಾಡಿನ ಮುಖ್ಯಮಂತ್ರಿ ಅವರಿಗೂ ಒಂದು ಮೆಮೊರಂಡಮ್ ಕಳಿಸ್ತೀವಿ, ಆಮೇಲೆ ಜಿಲ್ಲಾಧಿಕಾರಿ ಕಳಿಸ್ತೀವಿ, ಎಸ್ ಪಿ ಕಳಿಸ್ತೀವಿ, ಅದು ಕನ್ಸರ್ನ್ ಎಲ್ಲ ಮಿನಿಸ್ಟ್ರುಗಳಿಗೂ ವುಮೆನ್ಸ್ ರೈಟರ್ಗೆಲ್ಲ ಕಳಿಸ್ತೀವಿ, ಮೆಮೊರಂಡಮ್ ಕೊಟ್ವಿ. ಇದನ್ನು ರದ್ದು ಮಾಡಿ, ಇವ್ರಿಗೆ ಪರಿಹಾರ ಕೊಡಿ, ಅವ್ರ ಮೇಲೆ ಪ್ರಕರಣ ದಾಖಲಿಸಿ ಅಂತ. ಇದು ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಆಯಿತು. ಹಾಗಾಗಿ ಇಡೀ ಜಿಲ್ಲೆ ಒಳಗೆ ಒಂದು ದೊಡ್ಡ ಅವೇರ್ನೆಸ್ ಪ್ರಾರಂಭ ಆದ ಮೇಲೆ ಎಲ್ಲ ಕಡೆ ಪ್ರತಿಭಟನೆಯ ಹಂತ ಹಂತಗಳು ನಡೆದು, ಪ್ರತಿಭಟನೆಗಳು ಅಲ್ಲಿ ಎಲ್ಲೆಲ್ಲಿ ಹೋಗ್ತಾರೆ ಅವರು ಮೈಕ್ರೋ ಫೈನಾನ್ಸ್ ಅಲ್ಲೆಲ್ಲ ಗಲಾಟೆಗಳು, ಗದ್ದಲು, ನಾವು ಕಟ್ಟೋದೇ ಇಲ್ಲ, ನಮಗೇನು ದಾಖಲಾತಿ ಕೊಡಿ, ಬ್ಯಾಂಕ್ದ ಪಾಸ್ಬುಕ್ ಕೊಡಿ, ಇನ್ನೊಂದು ಕೊಡಿ, ಮತ್ತೊಂದು ಕೊಡಿ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ ಅಂತ ಗಲಾಟೆ ಮಾಡಿದ ಮೇಲೆ ಗಲಾಟೆ ಅದು ಎಲ್ಲ ಸುಮಾರು ನನಗೆ ಗೊತ್ತಾದಂಗೆ ಈ ಜಿಲ್ಲೆ ಒಳಗೊಂದು ಅರುವತ್ತು ಪರ್ಸೆಂಟ್ ಇವತ್ತು ಹಣ ಕಟ್ತಾ ಇಲ್ಲ ಅಲ್ವೇನ್ರಮ್ಮ?
ಅರವತ್ತು ಪರ್ಸೆಂಟ್ ಜನ ಹಣ ಕಟ್ಟೋದೇ ಇಲ್ಲ, ಕಟ್ತಾ ಇಲ್ಲ, ನಾವು ಕಟ್ಟಲ್ಲ, ಏನು ದೌರ್ಜನ್ಯ ಮಾಡ್ರೆ ಮತ್ತೊಂದು ಮಾಡ್ರೆ ಕಂಪ್ಲೇಂಟ್ ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ಜನ ಮಾತಾಡೋಕ್ಕೆ ಶುರುವಾದರು. ಹಂಗಾಗಿ ಪರಿಸ್ಥಿತಿ ಬಿಗಡಾಯಿಸ್ತು. ಇದು ಇದು ಯಾವಾಗ ನಮ್ಮ ಜಿಲ್ಲೆ ಒಳಗೆ ಇವೆಲ್ಲ ಪ್ರತಿಭಟನೆ ಹೋರಾಟಗಳು ಪ್ರಾರಂಭ ಆದವು, ಉತ್ತರ ಕನ್ನಡ ದಕ್ಷಿಣ ಕನ್ನಡದಲ್ಲೂ ಸಹಿತ ಪ್ರಾರಂಭ ಆಯಿತು. ಇದು ಇದೇ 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 ಮಾದರಿ ಅಲ್ಲಿ ದಕ್ಷಿಣ ಕನ್ನಡದ ಕಡೆ ಉತ್ತರ ಕನ್ನಡ ಜಿಲ್ಲೆ ಆ ಕಡೆಯೂ ಸಹಿತ ಪ್ರತಿಭಟನೆಗಳು ಧರಣಿಗಳು ಸ್ಟಾರ್ಟ್ ಆದವು. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲರೂ ನಮ್ಮ ಜೊತೆ ಮಾತಾಡೋ ಶುರುವಾದರು. ದಕ್ಷಿಣ ಅವರು ಮಹೇಶ್ ಶೆಟ್ಟಿ ಮತ್ತು ಅವರೆಂತ ಇವರು
ರವಿ ಶೆಟ್ಟಿ, ರವಿ ಶೆಟ್ಟಿ.
ಹರೀಶ್ ಶೆಟ್ಟಿ ಇವರೆಲ್ಲ ನಮ್ಮ ಜೊತೆ ಮಾತಾಡೋಕ್ಕಾದ್ರು ಒಳ್ಳೆಯ ಕಾರ್ಯಕ್ರಮ ಮಾಡಿದರೆ ಸರ್, ಇದು ದೊಡ್ಡ ಒಂದು ಕಾರ್ಯಕ್ರಮ, ಇದು ನಾವು ಸಹಿತ ಇದನ್ನು ಆಂದೋಲನ ಮುಂದುವರಿಸ್ತೀವಿ ಅಂದರು. ಅದನ್ನು ಅವರು ಆಂದೋಲನಗಳನ್ನ ಪ್ರಾರಂಭ ಮಾಡಿದರು. ಅವರು ಪ್ರತಿಭಟನೆ ಮಾಡೋಕ್ಕೆ, ಧರಣ ಮಾಡೋಕ್ಕೆ, ಹೋರಾಟ ಮಾಡೋಕ್ಕೆ ಕಾನೂನಿಗೆ ಆಗ್ರಹ ಪಡಿಸಿದ್ರು. ಇದೆಲ್ಲ ಆಯಿತು. ಹಂಗೇನೆ ಮೈಸೂರು ಭಾಗದಲ್ಲಿ ಮಂಡ್ಯ, ಮೈಸೂರು, ಚಾಮರಾಜ ಅವರಿಂದ ಹೆಂಗೆ ಶೋಷಣೆಗಾಗಿದ್ರು, ಎಷ್ಟು ಜನ ಸತ್ರು, ಊರು ಬಿಟ್ಟರು ಅಂತ ಅದನ್ನು ನೀವೆಲ್ಲ ಬಿತ್ತರಿಸಿರೋ ಹೊತ್ತಿಗೆ ಅದೊಂದು ದೊಡ್ಡ ಅವೇರ್ನೆಸ್ ಆಯಿತು. ಅದು ನಮ್ಮ ಹೋರಾಟದ ಅಷ್ಟೇ ಪ್ರತಿಫಲ ಮೈ ಪತ್ರಿಕಾ ಮಾಧ್ಯಮದವರು ಮಾಡಿದ್ದೀರ. ಅದು ನಮಗೂ ತಮಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇವೆ. ಈಗಾಗಲೇ ಗುಬ್ಬಿ ತಾಲೂಕಿನಲ್ಲಿ ಇದೊಂದು ಪ್ರತಿಭಟನೆ ಮೂರನೇ ಹಂತದ ಹೋರಾಟವನ್ನು ಮಾಡಿದ್ದೀವಿ. ಈ ಎಲ್ಲ ಜಿಲ್ಲೆಯ ತಾಲೂಕಿನ ಎಲ್ಲ ತಹಸೀಲ್ದಾರ್ಗೂ ದಲಿತ ಸಂಘರ್ಷ ಸಮಿತಿ ಮೆಮೊರಾಂಡಮ್ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಇಡೀ ಜಿಲ್ಲೆಯ ಎಲ್ಲ ಅವರು ಒಂದು ಮಟ್ಟದ ಸಾರಿ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ನಮ್ಮ ಎಲ್ಲ ಗೆಳೆಯರ ಒತ್ತಾಸೆ ಇದೆ. ಅದರಿಂದ ಈ ಚಳವಳಿಗೆ, ಈ ಮೈಕ್ರೋ ಫೈನಾನ್ಸ್ ಇದಕ್ಕೆ ಆಗಿರೋಂಥ ದೌರ್ಜನ್ಯಕ್ಕೆ ರಕ್ಷಣೆ ನಿಮ್ಮಂಥವರಿಂದ ನೀವು ಬಿತ್ತರಿಸೋದ್ರ ಮುಖಾಂತರ.
ಈಗ ಅಂಕಲ್ ಹೇಳ್ದಾಗೆ ಇದ್ರ ಬಗ್ಗೆ ಯಾರಿಗೂ ಮಾಹಿತಿ ಇರಲಿಲ್ಲ, ಎಲ್ಲದು ನಿಮ್ಮಿಂದಾನೇ, ಎಲ್ಲ ಇಡೀ ಪ್ರಪಂಚಕ್ಕೆ ಗೊತ್ತಾಗಿರೋದು ನಿಮ್ಮಿಂದ ಅಂತ ಹೇಳ್ತಾ, ಈಗ ಯಾರೂ ನಮ್ಗೆ ಹಿಂಗೆ ಇಂಥ ಪ್ರಾಬ್ಲಮ್ ಇದೆ, ಹಿಂಗೆ ಆಗ್ತಿದೆ ಅಂತ ನಮ್ಮ ಬಗ್ಗೆ ಯಾರೂ ಥಿಂಕ್ ಮಾಡಿರಲಿಲ್ಲ. ಅದ್ರ ಬಗ್ಗೆಯಾಗಿ ಸಿ ಕೆ ಹುಲಿ ಶಿವಲಿಂಗೇಗೌಡರು ನಮ್ಮ ಬಗ್ಗೆ ಹಿಂಗೆಲ್ಲ ಚರ್ಚೆ ಮಾಡಿರೋದ್ರಿಂದ ಇನ್ನೂ ಜನಗಳಿಗೆ ಅವೇರ್ನೆಸ್ಸು, ಸ್ಪೋರ್ಟಿವ್ನೆಸ್ ಬಂದಿದೆ. ಹಂಗಾಗಿ ಎಲ್ಲ ಅವರವರೇ ಫೇಸ್ ಮಾಡೋಕೆ ರೆಡಿಯಾಗಿ ನಿಂತಿದ್ದಾರೆ. ಅದು ಕೇಳಿದ್ರೆ ನಮಗೆ ತುಂಬ ಖುಷಿ ಆಗ್ತಾಯಿದೆ, ಎಲ್ಲರಲ್ಲೂ ಈ ಥರದ್ದೊಂದು ಸ್ಪೋರ್ಟಿವ್ನೆಸ್ ಬಂದಾಯ್ತಲ್ಲ. ಇದಕ್ಕೆಲ್ಲ ಕಾರಣ ನಾವು ನಮ್ಮಂಥವ್ರ ಬಗ್ಗೆ ಅವ್ರು ಯಾರು ಯಾರು ಯೋಚಿಸಿದ್ದಾರೆ. ಆ ಗರ್ಜನೆಗೆ ಒಂದು ಸಲ್ಯೂಟ್ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you, ಧನ್ಯವಾದ.